ಬಳ್ಳಾರಿ ರಕ್ತ ಚರಿತ್ರೆ ಪಾರ್ಟ್ ತ್ರೀಗೆ ಸ್ವಾಗತ. ನಾನು ಜಗದೀಶ್ ಹೊನಗೋಡು. ಯಾರು ಈ ದೇವಿ ರೆಡ್ಡಿ, ಯಾರು ಈ ಸತೀಶ್ ರೆಡ್ಡಿ? ಈ ಎರಡೂ ಪ್ರಶ್ನೆಗಳಿಗೆ ನಾನು ನಿಮ್ಗೆ ಉತ್ತರವನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲೇ ಬಳ್ಳಾರಿ ರಕ್ತ ಚರಿತ್ರೆಯಲ್ಲಿ ಈಗ ಏನೇನ್ ಅಪ್ಡೇಟ್ಸ್ ಇದೆ, ಏನೇನ್ ಆಗ್ತಾ ಇದೆ, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಎಷ್ಟು ಜನರನ್ನ ಹೆಡೆಮುರಿ ಕಟ್ಟಿದ್ದಾರೆ ಅನ್ನುವ ಮಾಹಿತಿಯನ್ನ ಫಸ್ಟ್ ನಾನು ನಿಮ್ಗೆ ಹೇಳ್ಬರ್ತೇನೆ. ಬಳ್ಳಾರಿ ಗಲಾಟೆಗೆ ಸಂಬಂಧಪಟ್ಟ ಹಾಗೆ ಎರಡೂ ಕಡೆಯವರು ಅರೆಸ್ಟ್ ಆಗಿದ್ದಾರೆ. ನಾರಾ ರೆಡ್ಡಿ ಮತ್ತೆ ಇನ್ನೊಂದು ಕಡೆ ಗಾಲಿ ರೆಡ್ಡಿ, ಇಬ್ಬರೂ ಕಡೆಯವರು ಕೂಡ ಹತ್ತನ್ನೆರಡು ಮಂದಿ ಹತ್ತನ್ನೆರಡು ಮಂದಿ ಅಂದ್ರೆ ಒಟ್ಟು ಇಪ್ಪತ್ತಾರು ಮಂದಿ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಎಲ್ಲರನ್ನೂ ಕೂಡ ಬೇ ಪೊಲೀಸರು ಬಳ್ಳಾರಿಯಿಂದ ಬೆಂಗಳೂರು ಪೊಲೀಸ್ ಕಚೇರಿಗೆ ಶಿಫ್ಟ್ ಮಾಡಿದ್ದಾರೆ. ಬೆಂಗಳೂರು ಪೊಲೀಸ್ ಕಚೇರಿಯಲ್ಲಿ ಈಗಾಗಲೇ ಅವ್ರ ಬಗ್ಗೆ ತನಿಖೆ ಆರಂಭವಾಗಿದೆ. ಎಲ್ಲರನ್ನೂ ಕೂಡ ಬೆಂಗಳೂರು ಪೊಲೀಸರು ಬೆಂಡೆತ್ತಾ ಇದ್ದಾರೆ. ಎಡಿಜಿಪಿ ಕಾನೂನು ಸುವ್ಯವಸ್ಥೆ ವಿಭಾಗ ಹಿತೇಂದ್ರ ಅವರು ಸ್ಪಾಟ್ ಅಲ್ಲೇ ಇದ್ದಾರೆ, ವರ್ತಿಕಾ ಕಟಿಯಾರ್ ಅಲ್ಲೇ ಇದ್ದಾರೆ. ಹಾಗೆ ಚಿತ್ರದುರ್ಗ ಎಸ್ ಪಿ ಅವ್ರನ್ನ ಅಲ್ಲಿಗೆ ಹಾಕಲಾಗಿದೆ. ಕೆಲವು ಸಮಯ ಅಲ್ಲಿ ಅವರು ಎಸ್ ಪಿ ಆಗಿರ್ತಾರೆ ಮತ್ತೆ ಈ ಕೇಸ್ನ ತನಿಖೆಯ ಸಂಪೂರ್ಣ ಜವಾಬ್ದಾರಿಯನ್ನ ಚಿತ್ರದುರ್ಗ ಎಸ್ ಪಿ ಅವರಿಗೆ ವಹಿಸಲಾಗಿದೆ. ಇದರ ನಡುವೆ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ ಪವನ್ ನುಜ್ಜೂರು. ಒಂದು ದಿನ ಕೂಡ ಆಗಿರ್ಲಿಲ್ಲ, ಒಂದೇ ಒಂದು ದಿನ ಕಳೆದಿರ್ಲಿಲ್ಲ ಅವರಲ್ಲಿ ಚಾರ್ಜ್ ತಗೊಂಡು ಆ ಸಂದರ್ಭದಲ್ಲಿ ಘಟನೆ ನಡೆದಿದೆ. ಆದ್ರೆ ಏಕಾಏಕಿ ಸರ್ಕಾರ ಅವ್ರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳುತ್ತೆ. ಸೊ ಈಗ ಭರತ್ ರೆಡ್ಡಿ, ನಾರಾ ಭರತ್ ರೆಡ್ಡಿ ಅವರಿಗೆ ಎಲ್ಲೋ ಒಂದ್ ಕಡೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಬಹುಶಃ ನಾನಂತೂ ಅನ್ಕೊಳ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಗುರಿ ಇಟ್ಟ ಗುಂಡು ಎದೆಯನ್ನ ಸೀಳಿದ್ದು ತಮ್ಮದೇ ಪಕ್ಷದ ಕಾರ್ಯಕರ್ತನನ್ನ, ತಮ್ಮದೇ ಪಕ್ಷದ ನಾಯಕನನ್ನ. ಯಾರಿಗೋ ಗುರಿ ಇಟ್ವಿ, ಆ ಗುರಿ ಮಿಸ್ ಆಗೋಯ್ತು ಅನ್ನುವ ಒಂದು ಪಾಪ ಪ್ರಜ್ಞೆ ಈಗ ಕಾಡ್ತಾ ಇರಬಹುದು. ಸತ್ತಂತವನು ಮನೆಗೆ ಹೋಗಿದ್ದಾರೆ ಒಂದಿಷ್ಟು ನಾಯಕರು. ಹೋದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ, ಮನೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಏನು ಕೊಡಿಸಿದ್ರೆ ಏನು ಬಂತು, ಎಷ್ಟು ದುಡ್ಡು ಕೊಟ್ರೆ ಏನು ಬಂತು, ಪ್ರಾಣ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ ಅವ್ರ ಮನೆಯವರು. ಸೊ ನಿಮ್ ಜೊತೆ ಇದ್ದಿದ್ದಕ್ಕೆ ಪ್ರಾಣ ಬಲಿ ಕೊಟ್ಟಂಗಾಯ್ತು, ನಿಮ್ ಜೊತೆ ತಿರ್ಗಾಡೋದಕ್ಕೆ ಅವ್ರ ಪ್ರಾಣ ಹೋಯ್ತು ಅನ್ನೋದು ಅವ್ರ ಮನಸ್ಸಿನಲ್ಲಿ ಖಂಡಿತ ಇರುತ್ತೆ. ಯಾಕೆಂದ್ರೆ ಎಷ್ಟು ದುಡ್ಡು ಕೊಟ್ರು ಮಗ ಬರಲ್ಲ ನೋಡಿ. ಇದೆಲ್ಲ ಒಂದ್ ಪಾರ್ಟ್ ಆಯ್ತು. ಈಗಾಗಲೇ ಇಪ್ಪತ್ತಾರು ಜನ ಅರೆಸ್ಟ್ ಆಗಿದ್ದಾರೆ, ಅವ್ರನ್ನ ಬೆಂಡತ್ತಾ ಇದ್ದಾರೆ ಬಿಡಿ. ಅದ್ರ ನಡುವೆ ಸಣ್ಣ ಪುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಂತ ಇದೇ ಸತೀಶ್ ರೆಡ್ಡಿ ಏನ್ ಅವತ್ತು ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡಿದ್ರು, ಚೇರ್ ಮೇಲೆ ಕಟ್ರೋ ನೋಡೋಣ ಯಾವನ್ ಬರ್ತಾನೆ ಅಂತ ಡೈಲಾಗ್ ಹೊಡೆದಿದ್ರಲ್ಲ, ಇದೇ ಸತೀಶ್ ರೆಡ್ಡಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅದು ಕೂಡ ಬಳ್ಳಾರಿಯಲ್ಲ, ಬೆಂಗಳೂರಲ್ಲಿ. ಇನ್ನೊಂದು ವಿಷ ಗಮನಿಸಬೇಕಾದಂತ ವಿಚಾರ ನೋಡಿ, ಆಸ್ಪತ್ರೆಯಲ್ಲೂ ಕೂಡ ಎರಡು ಜನ ಪಂಜಾಬಿ ಗನ್ಮ್ಯಾನ್ ಇದಾರಂತ ಅವರಿಗೆ. ವಿಶೇಷ ಇದು, ಎಂ ಎಲ್ ಎ ಅಲ್ಲ, ಎಂ ಪಿ ಅಲ್ಲ, ಯಾವುದೇ ನಾಯಕ ಅಲ್ಲ, ಕೇವಲ ಎಂ ಎಲ್ ಎ ಜೊತೆಗಿರುವಂತ ಒಬ್ಬ ಬಂಟ ಬಿಸ್ನೆಸ್ ಮ್ಯಾನ್. ಇಂಥ ನಾಯಕನಿಗೆ ಆಸ್ಪತ್ರೆಯಲ್ಲೂ ಕೂಡ ಮತ್ತೆರಡು ಜನ ಗನ್ಮ್ಯಾನ್ಗಳು, ಅಂಗರಕ್ಷಕರು ಇದಾರಂತೆ. ಅಂಗರಕ್ಷಕರದ್ದು ಒಂದಿಷ್ಟು ಪ್ರೋಟೋಕಾಲ್ ಇದೆ. ಅಂಗರಕ್ಷಕರೇನು ಗೌರ್ಮೆಂಟ್ ಇಂದ ನೇಮಕ ಆಗೋರಲ್ಲ, ಎಂ ಎಲ್ ಎಗಳಿಗೆ ಮಾತ್ರ ನೇಮಕ ಆಗ್ತಾರೆ. ಅದು ಕೂಡ ಅವ್ರಿಗೆ ಒಂದಿಷ್ಟು ಪ್ರೋಟೋಕಾಲ್ ಅನ್ನು ಫಾಲೋ ಮಾಡಬೇಕು. ಯಾಕಾಗಿ ಗನ್ಮನ್ ಇಟ್ಟಿರ್ತಾರೆ ಅಂತ ಕೇಳಿದ್ರೆ, ತಮ್ಮ ಜೀವಕ್ಕೆ ಅಪಾಯ ಆದಂತ ಸಂದರ್ಭದಲ್ಲಿ ಏನಾದರೂ ರಕ್ಷಣೆ ನೀಡಬಹುದು ಅಂತ. ಯಾರನ್ನೋ ಶೂಟ್ ಮಾಡಿ ಅಂತ ಗನ್ಮನ್ ಯಾರು ಕೊಟ್ಟಿರಲ್ಲ. ಒಂದು ಶೂಟ್ ಔಟ್ ಮಾಡಬೇಕು ಅಂದ್ರೆ ಅದಕ್ ಅದಕ್ಕೆ ಅದರದ್ದೇ ಆದಂತ ಒಂದಿಷ್ಟು ಕಾನೂನು ನಿಯಮಗಳು, ಕಾನೂನು ಚೌಕಟ್ಟುಗಳು ಎಲ್ಲವನ್ನು ಪಾಲಿಸಬೇಕು. ಪೊಲೀಸರೇನೆ ಪಾಲಿಸಬೇಕು. ಖಾಸಗಿ ಗನ್ಮೆಳ ಗನ್ಮನ್ ಬಗ್ಗೆ ನಾನು ಹೇಳ್ತಾ ಇಲ್ಲ ಇಲ್ಲಿ. ಪೊಲೀಸರೇನೆ ಒಂದು ಶೂಟ್ ಔಟ್ ಅನ್ನ ಮಾಡಬೇಕು ಅಂದ್ರೆ ಅದಕ್ಕೆ ಎಸ್ ಪಿ ಪರ್ಮಿಷನ್ ಬೇಕು, ಎಸ್ ಪಿ ಇಂದ ಮೇಲೆ ಎ ಡಿ ಜಿ ಪಿ ಬೇಕು, ಎ ಡಿ ಜಿ ಇಂದ ಡಿ ಐ ಜಿ ಬೇಕು, ಡಿ ಐ ಜಿ ಇಂದ ಡಿ ಜಿ ಅವರ ಪರ್ಮಿಷನ್ ಕೂಡ ಬೇಕಾಗುತ್ತೆ ಕೆಲವು ಸಂದರ್ಭಗಳಲ್ಲಿ. ಆದರೆ ಈ ಖಾಸಗಿ ಅಂಗರಕ್ಷಕರೇನಿದ್ರಲ್ಲ, ಗನ್ಮ್ಯಾನ್ಗಳು, ಇವ್ರಿಗೆ ಯಾರು ಅಧಿಕಾರ ಕೊಟ್ಟವರು? ಶೂಟ್ ಮಾಡಿ ಅಂತ ಅಧಿಕಾರ ಕೊಟ್ಟವ್ರು ಯಾರು? ಮತ್ತೆ ಇವ್ರು ಯಾವ ರೀತಿ ನಿಯಮ ಇರುತ್ತೆ ಅನ್ನೋದನ್ನ ಒಂದಿಷ್ಟು ನೋಡೋದಾದ್ರೆ, ಕೇವಲ ಗಾಳಿಯಲ್ಲಿ ಗುಂಡು ಹಾರಿಸೋದಕ್ಕೆ ಮತ್ತೆ ತನ್ನ ಪ್ರಾಣಕ್ಕೆ ತೀರಾ ಅಪಾಯ ಇದೆ ಅನ್ನುವ ಸಂದರ್ಭದಲ್ಲಿ ಕೆಲವು ಕಾನೂನಿನ ಅವಕಾಶಗಳು ಇವರಿಗಿದಾವೆ. ಪೊಲೀಸರು ಏನೇನ್ ನಿಯಮ ಪಾಲಿಸಬೇಕು? ಒಂದು ವೇಳೆ ಪರಿಸ್ಥಿತಿಯನ್ನ ಹದ ಹತೋಟಿಗೆ ತರೋದಾದ್ರೆ ಪೊಲೀಸರು ಏನೇನ್ ನಿಯಮಾವಳಿಯನ್ನು ಪಾಲಿಸಬೇಕು ಅನ್ನೋದಕ್ಕೂ ಕೂಡ ಕಾನೂನಿನಲ್ಲಿ ನಿಯಮ ಇದಾವೆ. ಪೊಲೀಸರು ಯಾವತ್ತೂ ಕೂಡ ನೇರ ನೇರವಾಗಿ ಎದೆಗೆ ಶೂಟ್ ಮಾಡ್ಬಿಡಕ್ ಆಗಲ್ಲ. ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ನಮ್ಮ I P ಸಿಗಳು ಏನ್ ಹೇಳುತ್ತೆ ಅಂತಂದ್ರೆ, ಪೊಲೀಸರು ಮೊದಲು ಲಾಠಿ ಚಾರ್ಜ್ ಅನ್ನ ಮಾಡಬೇಕು, ಮೈಕ್ ಹಾಕೊಂಡು ಘೋಷಣೆಗಳನ್ನ ಮಾಡಬೇಕು, ಪರಿಸ್ಥಿತಿ ಹತೋಟಿಗೆ ತರಕ್ ಸಾಧ್ಯ ಆಗ್ತಾ ಇಲ್ಲ, ನಿಮ್ಮ ಮೇಲೆ ಈಗ ಲಾಠಿ ಚಾರ್ಜ್ ಮಾಡ್ತೀವಿ ಅನ್ನೋದನ್ನು ಕೂಡ ಲಾಠಿ ಚಾರ್ಜ್ ಮಾಡೋ ಸಂದರ್ಭದಲ್ಲಿ ಇದನ್ನು ಹೇಳಬೇಕು, ಗುಂಡೊಡೆಯೋ ಸಂದರ್ಭದಲ್ಲ. ಫಸ್ಟ್ ಮೈಕ್ ಹಾಕೊಂಡು ಘೋಷಣೆ ಮಾಡಬೇಕು, ನಂತರ ನಂತರ ಏನಿದೆ ಅವರ ಪ್ರೊಸೀಜರ್, ಇನ್ನೊಂದು ಲಾಠಿ ಚಾರ್ಜ್ ಮಾಡಬೇಕು. ಲಾಠಿ ಚಾರ್ಜ್ಗೂ ಬಗ್ಲಿಲ್ಲ ಅನ್ನೋ ಸಂದರ್ಭದಲ್ಲಿ ಒಂದಿಷ್ಟು ಜನರನ್ನ, ಅಂದ್ರೆ ತಕ್ಷಣ ಗುಂಪನ್ನು ಚದುರಿಸಕ್ಕೆ ಅವ್ರ ಮೇಲೆ ಅಶ್ರವಾಯು ಇಂಥ ಸಂದರ್ಭಗಳನ್ನು ಕೂಡ ಇಟ್ಕೊಂಡಿರ್ಬೇಕಾಗತ್ತೆ. ಅಶ್ರವಾಯು ಸುಡಿಸಿದ್ರು ಅಂತ ಕೇಳ್ತಾ ಇರ್ತೀವಿ ನೀವು ಎಲ್ಲರೂ ಲಾಠಿ ಚಾರ್ಜು ಆದಂತ ಸಂದರ್ಭದಲ್ಲಿ. ಅದಾದ ನಂತರವೂ ಕೂಡ ಅವ್ರಿಗೆ ಎದೆ ಗುಂಡು ಹೊಡೆಯೋದಕ್ಕೆ ಅವಕಾಶ ಇಲ್ಲ. ಐದನೇ ಅಂಶವಾಗಿ ಕಾಲಿಗೆ ಗುಂಡು ಹೊಡಿಬಹುದು. ಆದ್ರೆ ಇಲ್ಲಿ ಖಾಸಗಿ ಅಂಗರಕ್ಷಕರು ಮಾಡಿದ್ದೇನು? ನೇರಾ ನೇರ ಈ ಟರ್ಬನ್ ರಹಸ್ಯ ಅಂತಾರೆ ಅದಕ್ಕೆ, ಟರ್ಬನ್ ಕಟ್ಕೊಂಡು ಬಂದಿದ್ದಾರೆ. ಇಲ್ಲಿ ಅವ್ರು ಯಾರು ಅಲ್ಲ, ಈ ಗನ್ಮ್ಯಾನ್ಗಳು ಎಲ್ಲರೂ ಕೂಡ ಪಂಜಾಬಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಕ್ಕೆ ಆಜಾನುಭಾವಗಳು, ಆರಡಿ ಮೇಲೆ ಇರ್ತಾರ ಅವರೆಲ್ಲ. ಅವ್ರು ನೋಡ್ಕೊಂಡ್ರೆ ಹೆದರ್ಕೋಬೇಕು ನೀವು. ಕಾರಲ್ಲಿ ಬಂದು ಇಳಿದ್ರೆ ಅಬ್ಬಾ ಇವ್ರು ಯಾರಪ್ಪ ಅನ್ನೋ ರೀತಿ ಅವ್ರದ್ದು ಪೋಸ್. ಎಮ್ ಎಲ್ ಎ ಯಾರು, ಗನ್ಮ್ಯಾನ್ ಯಾರು ಗೊತ್ತೇ ಆಗಲ್ಲ.
ಆ ಒಂದಿಷ್ಟು ಸಂದರ್ಭದಲ್ಲಿ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಟ್ಟಂತ ಸಂದರ್ಭದಲ್ಲೂ ಹಾಗೆ ಆಗುತ್ತೆ. ಈ ಪ್ರಧಾನಿಗಳ ಮುಂದೆಲ್ಲ ಬರ್ತಾರೆ, ಅವ್ರು ಎಲ್ಲರನ್ನೂ ತಳ್ಕೊಂಡ್ ತಳ್ಕೊಂಡೇ ಬರ್ತಾ ಇರ್ತಾರೆ ಹಂಗೆ, ಇಷ್ಟೇ ಕೈ ಹಿಂಗ್ ಮುಂದೆ ಇರುತ್ತೆ ಅವ್ರದ್ದು ಯಾವಾಗ್ಲೂ. ಸೊ ಈಗ ಈ ಪಂಜಾಬಿಗಳು ಕೇವಲ ಎಂ ಎಲ್ ಎಗಿರ್ಲಿಲ್ಲ, ಎಂ ಎಲ್ ಎ ಆಪ್ತನಿಗೆ, ತಮ್ಮದೇ ಪಕ್ಷದ ಎಂ ಎಲ್ ಎಯ ಆಪ್ತನಿಗೂ ಕೂಡ ಪಂಜಾಬಿಗಳು ಗನ್ಮ್ಯಾನ್ ಆಗಿದ್ರಂತೆ. ನಾಲ್ಕು ಜನ ಗನ್ಮ್ಯಾನ್ಗಳು ಕೂಡ ಪಂಜಾಬಿ ಟರ್ಬನ್ಗಳು ಈ ಟೇಪ್ ಪೇಟ ಕಟ್ಕೊಂಡು ದೊಡ್ಡದಾಗಿ ರೆಡ್ಡಿ ಮನೆ ಕಡೆ ಶೂಟ್ ಮಾಡ್ತಾ ಇದ್ದಾರೆ. ಸೊ ಹಂಗಂತ ಈ ರೆಡ್ಡಿ ಏನು ಸಾಚ ಅಂತ ನಾವು ಹೇಳ್ತಾ ಇಲ್ಲ ಇಲ್ಲಿ. ಜನಾರ್ದನ್ ರೆಡ್ಡಿ, ಅದೇ ಗಾಲಿ ಜನಾರ್ದನ್ ರೆಡ್ಡಿ, ಇವ್ರ ಚರಿತ್ರೆಯನ್ನು ನೀವು ಹಿಂದೆ ನೋಡಿದಿರಿ. ಇಪ್ಪತ್ತು ಹದಿನಾಲ್ಕು ವರ್ಷ ಬಳ್ಳಾರಿ ಕಾಲಿಡಂಗಿರ್ಲಿಲ್ಲ ಇವರು. ಕಾರಣ ಏನು ಅಂತಂದ್ರೆ ಅದೇ ಒಂದ್ ರೀತಿಯಲ್ಲಿ ರೌಡಿ ಎಲಿಮೆಂಟು, ಗಣಿ ಎಲಿಮೆಂಟು, ಮೈನಿಂಗ್ ಬ್ಯಾರನ್ ಅಂತ ಕರೀತಾರೆ ಇವ್ರನ್ನ, ಕರ್ನಾಟಕದ ಮೈನಿಂಗ್ ಬ್ಯಾರನ್. ಸೊ ಯಾರೋ ಒಬ್ರು ಇಂಥವ್ರು ಇದ್ದಾರೆ, ಒಬ್ರು ಇಂಥವ್ರು ಇಟ್ಕೊಂಡಿದ್ದಾರೆ ಅನ್ಕೋಬೇಡಿ, ಇವ್ರ ಕಡೆನೂ ಏನ್ ಕಡಿಮೆ ಇರ್ಲಿಲ್ಲ. ಕಲ್ಲು ದೊಣ್ಣೆ ಸಿಕ್ ಸಿಕ್ಕ ವಸ್ತು ಏನೇನ್ ಎಲ್ಲವೂ ಇವ್ರ ಕಡೆನೂ ರೆಡಿ ಇದ್ವು. ಅಂದ್ರೆ ಯಾರಾದ್ರೂ ಒಬ್ರು ವಾಲ್ಮೀಕಿ ಅಜ್ಜನ ಪ್ರತಿಮೆ ಅಂತ ಏನ್ ಹೇಳ್ತಾ ಇದೀವಲ್ಲ, ಪ್ರತಿಮೆ ಉದ್ಘಾಟನೆ, ವಾಲ್ಮೀಕಿ ಅಜ್ಜನ ಒಂದು ಫೋಟೋ, ಅದನ್ನ ಹಾಕ್ಲಿ ಅಂತ ಇವರು ಬಿಟ್ಬಿಡ್ಬೋದಿತ್ತು ಒಂದ್ ಹಂತಕ್ಕೆ. ಏನೋ ಹಾಕೊಂಡಿದಾರಪ್ಪ, ಒಂದ್ ಫ್ಲೆಕ್ಸ್ ಹಾಕ್ರಿ ಏನಾಗ್ಬಿಡುತ್ತೆ ಅನ್ನೋ ರೀತಿ ಇವರು ಇರ್ಬೋದಿತ್ತು. ಆದ್ರೆ ಫ್ಲೆಕ್ಸ್ ಅಲ್ಲ ಅಲ್ಲಿ ವಿಚಾರ ಇರೋದು, ರಾಜಕೀಯ ವಿಚಾರ. ಏನಾದ್ರೂ ಈ ರೆಡ್ಡಿ ಬಂದು ಬಳದು ಬಿಟ್ರೆ ನಾನ್ ನನ್ ಕತೆ ಏನು, ನಾನೇ ಎಲ್ಲ ಹೋಗ್ಬೇಕು ಮುಂದೆ ಅನ್ನೋದೇ ಒಂದು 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 ದೊಡ್ಡ ವಿಚಾರ ಅವತ್ತು. ಹೆಂಗಾದ್ರೂ ಮಾಡಿ ಇವ್ರನ್ನ ಅಡಿಮೆಟ್ಟಿದ್ರು ಮಾತ್ರ ನಾನು ಮತ್ತೆ ಚುನಾವಣೆಯಲ್ಲಿ ಗೆಲ್ಲಕ್ ಸಾಧ್ಯ. ಈ ಹಿಂದೆನೆ ಅದು ಸಾಬೀತಾಗಿದೆ. ಇವ್ರಿವ್ರ ನಡುವೆನೇ ಸರಿ ಇರ್ಲಿಲ್ಲ. ಈ ಗಾಲಿ ಜನಾರ್ದನ್ ರೆಡ್ಡಿ ಕುಟುಂಬ, ಶ್ರೀರಾಮುಲು, ಮತ್ತೆ ಸೋಮಶೇಖರ್ ರೆಡ್ಡಿ, ಅರುಣಾದೇವಿ, ಸುರೇಶ್ ಬಾಬು ಇವರೆಲ್ಲ ಏನಿದ್ದಾರೆ, ಇವ್ರಿವ್ರ ನಡುವೆನೇ ತಾಳಮೇಳ ಇರ್ಲಿಲ್ಲ. ಹಂಗಾಗಿ ಅಲ್ಲಿ ಭರತ್ ರೆಡ್ಡಿ ಅವರಿಗೆ ಈ ಬಾರಿ ಗೆಲುವಾಯ್ತು. ಸೊ ಈಗ ಈ ಇಪ್ಪತ್ತಾರು ಜನರಲ್ಲಿ ಇಬ್ಬರು ಪಂಜಾಬಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಪಂಜಾಬಿ ಟರ್ಬನ್ ಸುತ್ಕೊಂಡು ಏನ್ ರೆಡ್ಡಿ ಮನೆ ಕಡೆ ಹೊಡೆದಿದ್ದೆ ಹೊಡೆದಿದ್ದು ಹೊಡೆದಿದ್ದೆ ಹೊಡೆದಿದ್ದು ಗುಂಡು ಹೊಡೆದ್ರಲ್ಲ ಎಂಟ ಒಂಬತ್ತು ಸಾರಿ, ಅವರೆಲ್ಲರೂ ಕೂಡ ವಿಡಿಯೋದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈಗ ಎ ಒನ್ ಎ ಟು ಎಲ್ಲ ಅವರೇ ಆಗ್ತಾರೆ. ಯಾವುದೇ ಸಂದರ್ಭದಲ್ಲೂ ಕೂಡ ಯಾರ ಮನೆಯನ್ನ ಗುರಿಯಾಗಿಸಿ ಅಥವಾ ಯಾವುದೇ ವ್ಯಕ್ತಿಯನ್ನ ಗುರಿಯಾಗಿಸಿ ಶೂಟ್ ಮಾಡೋದಕ್ಕೆ ಅಧಿಕಾರ ಇಲ್ಲ. ಕೇವಲ ನೀವು ಹೊಡೆದ್ರೆ ಹಿಂಗ್ ಗಾಳಿ ಹೊಡಿಬೇಕು. ಪೊಲೀಸರು ಹೊಡೆದಿದ್ದಾರೆ, ಪೊಲೀಸರು ವಿಡಿಯೋಗಳು ಕೂಡ ಅದರಲ್ಲಿ ಇದಾವೆ. ಪೊಲೀಸರು ಎಲ್ಲಾ ಶೂಟನ್ನು ಮೇಲ್ ಮಾಡಿದ್ದಾರೆ ಗಾಳಿಗೆ, ಪರಿಸ್ಥಿತಿ ನಿಯಂತ್ರಣಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ. ಸೊ ಈ ಐದೂ ನಿಯಮಗಳನ್ನು ಪಾಲಿಸದೇನೆ ಏಕಾಏಕಿ ಎದೆ ಗುಂಡು ಹೊಡೆದ್ಬಿಟ್ರೆ ಏನಾಗುತ್ತೆ? ಈಗ ಆದಂಗ ಆಗತ್ತೆ. ಏನಾಗಿದೆ ಈಗ? ಭರತ್ ರೆಡ್ಡಿ ಅವ್ರ ಕಡೆಯವರೇ ಗುಂಡು ಹೊಡೆದಿದ್ದು ಅನ್ನೋ ಸಾಬೀತಾಗ್ತಾ ಇದೆ. ಪೊಲೀಸರು ಇನ್ನು ಅಧಿಕೃತವಾಗಿ ಘೋಷಣೆ ಒಂದೇ ಮಾಡಬೇಕಾಗಿದೆ ಅಥವಾ ಅಧಿಕೃತ ಪತ್ರಿಕಾ ಪ್ರಕಟಣೆಯನ್ನ ಮಾತ್ರ ಕೊಡಬೇಕಿದೆ. ಎರಡು ಹೆಸರನ್ನು ನಾನು ನಿಮಗೆ ಮೊದಲು ತಗೊಂಡೆ ಇವತ್ತು ಸ್ಟಾರ್ಟಿಂಗ್ ಅಲ್ಲಿ, ದೇವಿ ರೆಡ್ಡಿ ಮತ್ತು ಸತೀಶ್ ರೆಡ್ಡಿ ಅಂತ. ದೇವಿ ರೆಡ್ಡಿ, ಸತೀಶ್ ರೆಡ್ಡಿ ಯಾರು ಅನ್ನೋ ಅಂಶ ಈಗ ಪರಿಗಣನೆಗೆ ಬರುತ್ತೆ. ಮೊದಲೇ ಹೇಳಿದ್ದೆ, ಸೂರ್ಯನಾರಾಯಣ್ ರೆಡ್ಡಿ ಅವರ ಪುತ್ರ ಭರತ್ ರೆಡ್ಡಿ, ದೇವಿ ರೆಡ್ಡಿ ಅವರ ಪುತ್ರ ಇದೇ ಸತೀಶ್ ರೆಡ್ಡಿ. ಇವರಿಬ್ರು ಕೂಡ ಈಗಿನ ಬಳ್ಳಾರಿಯ ಯುವ ನಾಯಕರು.
Bharath Reddy M L A ಆಗಿದ್ರೆ, ಶಾಸನಾತ್ಮಕ ವಿಚಾರಗಳನ್ನು ನೋಡ್ಕೊಂಡಿದ್ರೆ ಬಳ್ಳಾರಿಯಲ್ಲಿ ಏನೇ ಕೆಲಸ ಆಗ್ಬೇಕು ಅಂತ ಇದ್ರೂ ಕೂಡ ಅದನ್ನ ನೋಡ್ಕೊಳ್ಳೋಂಥವ್ರು ಇದೇ ಸತೀಶ್ ರೆಡ್ಡಿ. ಸತೀಶ್ ರೆಡ್ಡಿ ಒಂದು ಮಾತು ಹಾಕಿದ್ರು ಅಂತಂದ್ರೆ ಅಲ್ಲಿ ಒಂದು ಹುಳ್ಳು ಕಡ್ಡಿ ಕೂಡ ಅಲ್ಲಾಡಲ್ಲ. ಅಷ್ಟು ತಾಕತ್ತಿದೆ ಅವರಿಗೆ, ಅಷ್ಟು ಪವರ್ ಇದೆ. ಅದಕ್ಕೋಸ್ಕರನೇ ನಾಲ್ಕು ಜನ ಅಂಗರಕ್ಷಕರು, ಒಬ್ರಲ್ಲ ಇಬ್ರಲ್ಲ. ಇವ್ರು ಹೊಡಿ ಅನ್ನೋದೇ ತಡ, ಅವ್ರು ಹೊಡೆದು ಬಿಡ್ತಾರೆ. ಪೊಲೀಸ್ ಪವರ್ ಇದ್ದಂಗೆ ಅವ್ರಿಗೆ. ಅವ್ರಿಗೆ ಆ ಪವರೇ ಇಲ್ಲ, ಹೊಡೆದಿದ್ದೇ ತಪ್ಪು ಫಸ್ಟ್ ಆಫ್ ಆಲ್. ಸೊ ಪಂಜಾಬಿಗಳನ್ನ ಇಟ್ಕೊಂಡು ತಮ್ಮ ರಾಜಕೀಯ ಬೇಳೆಕಾಳನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಸಣ್ಣ ಫ್ಲೆಕ್ಸ್ ಗಲಾಟೆಯನ್ನ ಇಷ್ಟು ದೊಡ್ಡಕ್ಕೆ ಮಾಡಿದ್ರು. ಇದ್ರ ನಡುವೆ ಭರತ್ ರೆಡ್ಡಿ ಅವರಿಗೆ ಈಗ ಒಂದ್ ರೀತಿಯಲ್ಲಿ ಪಾಪ ಪ್ರಜ್ಞೆ ಕಾಡಿದೆ. ಕಾರಣ ಏನು ಅಂತಂದ್ರೆ ಅದೇ, ಭರತ್ ರೆಡ್ಡಿ ಅವರಿಗೆ ಯಾರು ಕೂಡ ಅವ್ರು ಬೆನ್ನಿಗೆ ನಿಲ್ತಾ ಇಲ್ಲ. ಸಿದ್ದರಾಮಯ್ಯ ಅಂತೂ ಬಾಯಿಗೆ ಬಂದಂಗೆ ಉಗಿದ್ರು, ಅಷ್ಟಕ್ಕೆ ಮುಗಿತಾ ಕೇಳಿದ್ರು ಮುಗ್ದಿಲ್ಲ. ಸುರ್ಜೇವಾಲಾ ಅವರು ಫೋನ್ ಮಾಡಿ ಬಾಯಿಗೆ ಬಂದಂಗೆ ಉಗ್ದಾರಂತೆ, ಪಕ್ಷದ ಹೆಸರನ್ನು ಹಾಳು ಮಾಡ್ತಾ ಇದ್ದೀರಿ, ಪಕ್ಷದ ಹೆಸರನ್ನು ಕೆಡಿಸ್ತಾ ಇದ್ದೀರಿ, ಯಾಕೆ ನೀವು ಅವ್ರ ಮನೆ ಮುಂದೆ ಹೋಗಿದ್ದು, ಇಂಥ ಗಲಾಟೆ ಎಲ್ಲ ಬೇಕಾ, ಗುಂಡು ಹೊಡೆಯುವಂತ ಕೆಲಸ ಏನಾಗಿತ್ತು, ಇದೆಲ್ಲದನ್ನು ಕೂಡ ಸುರ್ಜೇವಾಲಾ ಪ್ರಶ್ನೆ ಮಾಡಿದಾರಂತೆ. ಸುರ್ಜೇವಾಲಾ ಯಾವಾಗ ಈ ಪ್ರಶ್ನೆ ಎತ್ತಿದ್ರಲ್ಲ, ಬಳ್ಳಾರಿ ಇದ್ಬದ ಶಾಸಕರಿಗೆಲ್ಲ ನಡಕ ಶುರುವಾಗಿದೆ. ಈಗ ನಾಗೇಂದ್ರ ಅವರು ಒಂದೇ ಒಂದಿನ ಬಂದ್ರು, ಮೊದಲೇ ಸಾರಿ ಕೇಳಿಸ್ ಹೋಗ್ಬಿಟ್ರು. ಈ ಹಿಂದಿನ ಮಂತ್ರಿ, ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕ್ರೀಡಾ ಸಚಿವರು, ಅವರು ಕೂಡ ಮೊನ್ನೆ ಜೈಲಿಗೆ ಹೋಗಿ ಬಂದವರು ಬಿಡಿ, ಅಲ್ಲಿ ಜೈಲಿಗೆ ಹೋಗದಿದ್ದಾರೆ ಇಲ್ಲ. ಯಾರು ಜೈಲಿಗೆ ಹೋಗಿಲ್ಲ ಕೇಳಿದ್ರೆ ಹುಡುಕ್ಬೇಕಾಗತ್ತೆ ಹೆಸರು. ಎಲ್ಲ ಒಂದ್ ಕಡೆ ನನಗನ್ಸಿದ ಮಟ್ಟಿಗೆ ಈ ಅನ್ನಪೂರ್ಣ ಈಗಿನ ಶಾಸಕರು, ಕಂ ಈಗಿನ ಸಂಡೂರು ಶಾಸಕರು ತುಕಾರಾಮ್ ಅವರು ಪತ್ನಿ, ತುಕಾರಾಮ್ ಅವರು ಕೇಂದ್ರ ರಾಜಕಾರಣಕ್ಕೆ ಹೋದ್ರು, ಎಂ ಪಿ ಆಗಿ ಆಯ್ಕೆ ಆದ್ರು. ಅದಾದ ನಂತರ ಅನ್ನಪೂರ್ಣ ಅವರಿಗೆ ಅಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಟಿಕೆಟ್ ಕೊಡ್ತಾರೆ. ಬಹುಶಃ ಅವರೇನೋ ನನಗೆ ಜೈಲಿಗೆ ಹೋದಂಗೆ ಕಾಣ್ತಾ ಇಲ್ಲ. ಅದನ್ನು ಹೊರತುಪಡಿಸಿ ಕಂಪ್ಲಿ ಶಾಸಕರೊಬ್ಬರಿದ್ದಾರೆ, ಜಿ ಎನ್ ಗಣೇಶ್ ಅಂತ ಅವ್ರ ಹೆಸರು. ಇವರು ಇವ್ರು ದೊಡ್ಡ ರೌಡಿ ಅನ್ನೋದಕ್ಕೆ ಬೇರೆ ಯಾವ ಉದಾಹರಣೆನೂ ಬೇಕಿಲ್ಲ. ಯಾಕೆಂದ್ರೆ ಈ ಹಿಂದೆ ವಿಜಯನಗರ ಶಾಸಕರಾಗಿದ್ರು. ವಿಜಯನಗರ ಶಾಸಕರಿಗೆ ಮಖಕ್ ಪಂಚ್ ಮಾಡ್ತಾರ ಅವರು. ಮಖಕ್ ಪಂಚ್ ಮಾಡಿ ಅವ್ರ ಮುಖ ಇಷ್ಟಾಗ್ಲ ಉದ್ಕೊಳತ್ತೆ. ಎರಡೋ ಮೂರೋ ವರ್ಷ ನನ್ಗೆ ಸರಿಯಾಗಿ ನೆನಪಿಲ್ಲ ಈಗ, ಅವಾಗ್ಲೂ ಕೂಡ ನಾನು ಕ್ರೈಮ್ ರಿಪೋರ್ಟರ್ ಆಗಿದ್ದೆ. ಅವಾಗ್ಲೂ ಕೂಡ ಇವ್ರು ಮೂರು ವರ್ಷನೋ ಏನೋ ಜೈಲಲ್ಲಿ ಇರ್ತಾರೆ ಇದೇ ಪರಪ್ಪನ ಅಗ್ರಹಾರದಲ್ಲಿ. ಈಗ ಬಳ್ಳಾರಿಯಲ್ಲಿ ತುಕಾರಾಮ್ ಇವ್ರ ಕಡೆ ನಿಲ್ತಾ ಇಲ್ಲ, ಭರತ್ ರೆಡ್ಡಿ ಕಡೆ. ತುಕಾರಾಮ್ ಪತ್ನಿ ಅನ್ನಪೂರ್ಣ ನಿಲ್ತಾ ಇಲ್ಲ, ನಾಗೇಂದ್ರ ನಿಲ್ತಾ ಇಲ್ಲ, ಕೇವಲ ಜಿ ಎನ್ ಗಣೇಶ್. ಯಾಕೆಂದ್ರೆ ಇವರು ರೌಡಿ ಎಲಿಮೆಂಟೆ, ಅವರೊಬ್ರು ಇವ್ರ ಕಡೆ ನಿಲ್ತಾ ಇದಾರಂತೆ. ಸೊ ಹಂಗಂತ ನನಗೆ ಭರತ್ ರೆಡ್ಡಿ ಅವ್ರ ಕಡೆ ಅವರು ಮಾತ್ರ ರೌಡಿ ಎಲಿಮೆಂಟ್ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇಲ್ಲ, ಎಲ್ರೂ ರೌಡಿ ಎಲಿಮೆಂಟೆ. ಇನ್ನಾದ್ರೂ ನಾವು ಅರ್ಥ ಮಾಡ್ಕೋಬೇಕು ಬಳ್ಳಾರಿ ಜನ, ಯಾಕೆ ಇವ್ರನ್ನ ಗೆಲ್ಲಿಸ್ಬೇಕು? ಈ ರಕ್ತ ರಾಜಕಾರಣ ಇಡೀ ರಾಜ್ಯ ಕಂಟಂಗ್ ಮಾಡ್ತಾರೆ ಇವರು, ಕೇವಲ ಬಳ್ಳಾರಿಗಲ್ಲ. ಇಂಥವ್ರನ್ನೇನಾದ್ರು ಗೆಲ್ಲಿಸ್ಬಿಟ್ರೆ ನೋಡಿದ್ರಿ ಹಿಂದೆಲ್ಲ ಹೆಂಗ್ ಮರಿತಾ ಇದ್ರು ರೆಡ್ಡಿ ದೊರೆಗಳು ಅಂತ, ರೆಡ್ಡಿ ದಣಿಗಳು, ಗಣಿ ದಣಿಗಳು. ಅದೇ ಐವತ್ತೈವತ್ತು ಕಾರ್ ಹಿಂದೆ ಮುಂದೆ ಇರ್ಲೇಬೇಕು ಇವರಿಗೆ. ಅಂಗರಕ್ಷಕರು ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ರೆಡ್ಡಿ ಅವ್ರ ಕಡೆಗೂ ಅಂಗರಕ್ಷಕರು ಇದ್ದಾರೆ, ಕೇವಲ ಈ ಭರತ್ ರೆಡ್ಡಿಗೆ ಮಾತ್ರ ಅಲ್ಲ. ಸೊ ಯುವ ನಾಯಕನಿಗೆ ಆ ರೀತಿ ಒಂದು ಸಿನಿಮಾ ಫೇಮ್ ಬಂದ್ಬಿಟ್ಟಿದೆ. ಈ ತೆಲುಗು ಸಿನಿಮಾಗಳೆಲ್ಲ ಬರುವಂತೆ ಹಂಗೆ ಬರೋದವ್ರು. ಸೊ ಈ ಸತೀಶ್ ರೆಡ್ಡಿ ಮತ್ತೆ ದೇವಿ ರೆಡ್ಡಿ, ಅಂದ್ರೆ ಸತೀಶ್ ರೆಡ್ಡಿ ಅವರ ತಂದೆ ದೇವಿ ರೆಡ್ಡಿ, ಭರತ್ ರೆಡ್ಡಿ ಅವರ ತಂದೆ ಸೂರ್ಯನಾರಾಯಣ್ ರೆಡ್ಡಿ, ಇವರಿಬ್ರು ಕೂಡ ಬಹಳ ಒಳ್ಳೆ ಫ್ರೆಂಡ್ಸ್. ಈ ದೇವಿ ರೆಡ್ಡಿ ಮತ್ತೆ ಸೂರ್ಯನಾರಾಯಣ್ ಫ್ರೆಂಡ್ಸ್, ಸೂರ್ಯನಾರಾಯಣ್ ರೆಡ್ಡಿ. ಸೊ ಈ ದೇವಿ ರೆಡ್ಡಿ ಏನಾದ್ರೂ ಇವ್ರ ಹಿಂದೆ ನಿಲ್ಲಿಲ್ಲ ಅಂತಂದಿದ್ರೆ, ಸೂರ್ಯನಾರಾಯಣ್ ರೆಡ್ಡಿ ಅವರ ಹಿಂದೆ, ಅವ್ರು ಇಷ್ಟು ದೊಡ್ಡಕ್ಕೆ ದೊಡ್ಡ ಮಟ್ಟಕ್ಕೆ ರಾಜಕೀಯದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವರಿಬ್ರು ಗಳಸ್ಯ ಕಂಠಸ್ಥ. ಈಗ ಬಳ್ಳಾರಿ ರಾಜ ರಾಜಕಾರಣದಲ್ಲಿ ಭರತ್ ರೆಡ್ಡಿ ಮತ್ತೆ ಸತೀಶ್ ರೆಡ್ಡಿ ಇವರು ಹಾಗೇನೆ. ಭರತ್ ರೆಡ್ಡಿಗೆ ಏನೇ ಹೇಳಿದ್ರು ಅದು ನಿಮ್ಗೆ ಸತೀಶ್ ರೆಡ್ಡಿ ಗೊತ್ತಾಗಿರುತ್ತೆ ವಿಚಾರ. ಅಂದ್ರೆ ಹಿಂದಿನ ರೆಡ್ಡಿ ರಾಮುಲು ಮತ್ತೆ ರೆಡ್ಡಿ ಇದ್ರಲ್ಲ, ಅದಕ್ಕೆ ಕೌಂಟರ್ ಅನ್ನುವಂತೆ ಬಳ್ಳಾರಿ ಜನ ಈಗ ಮಾತಾಡ್ಕೊಳ್ತಾ ಇದ್ದಾರೆ. ಈಗಿನ ಈ ಯುವ ರೆಡ್ಡಿಗಳು, ಯುವ ರಾಜಕಾರಣಿಗಳು ಹಿಂದಿನ ರೆಡ್ಡಿಗಳಿಗೆ ಕೌಂಟರ್ ಅನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆದ್ರೆ ಆರಂಭದಲ್ಲೇ ಆಘಾತ ಆಗ್ಬಾರ್ದು ನೋಡಿ. ಬಹುಶಃ ಇದೊಂದು ಆರಂಭಿಕ ಆಘಾತ ಅಂತ ನಾನಂತೂ ಭಾವಿಸ್ತೀನಿ ಭರತ್ ರೆಡ್ಡಿಗೆ. ಬಹುಶಃ ಈಗಲೇ ಅದನ್ನು ಸರಿಪಡಿಸ್ಕೊಂಡ್ರೆ, ಆ ರೌಡಿ ಎಲಿಮೆಂಟ್ ಇಂದ ಹೊರಗೆ ಬಂದು ಸಮಾಜದ ನಾಯಕ ಅಥವಾ ಸಾಮಾಜಿಕ ನಾಯಕ ಅನ್ನೋದನ್ನು ಗುರುತಿಸ್ಕೊಂಡ್ರೆ ಮಾತ್ರ ಯುವ ನಾಯಕನಿಗೆ ಮತ್ತೆ ಪಟ್ಟ ಕಟ್ಟೋದಕ್ಕೆ ಅಥವಾ ಮತ್ತೆ ಪಟ್ಟ ಸಿಗೋದಕ್ಕೆ ಸಾಧ್ಯ ಆಗತ್ತೆ. ಅದನ್ನು ಹೊರತುಪಡಿಸಿ ಆ ರೆಡ್ಡಿ ಈ ರೆಡ್ಡಿ ಅಂತ ಗಲಾಟೆ ಇದೇ ಮುಂದುವರೆದ್ರೆ ಅಗೈನ್ ಮತ್ತೆ ಹೇಳ್ತಾ ಇದ್ದೀನಿ, ರಾಜಕೀಯವಾಗಿಯೂ ಬೆಳೆಯಕ್ಕೆ ಸಾಧ್ಯ ಇಲ್ಲ, ಏನೂ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಈಗ ಸದ್ಯಕ್ಕೆ ಇಪ್ಪತ್ತಾರು ಜನರ ಅರೆಸ್ಟ್ ಆಗಿದೆ. ಸತೀಶ್ ರೆಡ್ಡಿ ಕೂಡ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಅದೇ ಚೇರ್ ಮೇಲೆ ಚೇರ್ ಕಾಲ್ ಹಾಕೊಂಡು ಕಟ್ರಿ ನೋಡೋಣ ಅಂದವರು. ಸೊ ಆದ್ರೆ ಸದ್ಯಕ್ಕೆ ಆಸ್ಪತ್ರೆಯಲ್ಲಿದ್ದಾರೆ. ಪೊಲೀಸರು ಮುಂದಿನ ತನಿಖೆಯ ಭಾಗವಾಗಿ ಅವ್ರನ್ನೂ ಕೂಡ ಅರೆಸ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳಿದಾವೆ. ಸೊ ವೀಕ್ಷಕರೇ, ನಿಮಗೂ ಕೂಡ ಹಿಂಗ ಅನ್ಸುತ್ತಾ? ಹಳೆ ರೆಡ್ಡಿ ವರ್ಸಸ್ ಹೊಸ ರೆಡ್ಡಿ, ಆ ರೆಡ್ಡಿ ಪಡೆಗೆ ಕೌಂಟರ್ ಈ ರೆಡ್ಡಿ ಪಡೆ ಅನ್ನೋದು ಬಳ್ಳಾರಿ ಜನ ಮಾತಾಡ್ಕೊಳ್ತಿರುವ ಮಾತು. ನಿಮಗೂ ಕೂಡ ಈ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ SumanTV Kannada.